ಧರ್ಮಸ್ಥಳದಲ್ಲಿ ಯಾರು ಸತ್ತಿದ್ದಾರೆ, ಹೆಣ ತೆಗೆಯದೆ ಹೋರಾಟ ಮಾಡ್ಲಿಕ್ಕೆ ಆಗುದಿಲ್ಲ. ಶ್ರದ್ಧಾಂಜಲಿ ಸಭೆ ಎಲ್ಲ ಮಾಡಿದ ಮೇಲೆ ಹೋರಾಟ ಇನ್ನು ಆಗ್ತದೆ, ಈ ವಾರದಲ್ಲಿ ಆಗ್ತದೆ. ಅತ್ಯಾಚಾರಿಗಳು ಯಾರು ಅಂತ ತಿಳ್ಕೊಳ್ಬೇಕಾ ನಿಮ್ಗೆ? ಯಾರು ಇದನ್ನು ಸ್ಟೇ ಮಾಡಿದ್ದಾರೆ ಅವರೇ ಅತ್ಯಾಚಾರಿಗಳು, ಅವರೇ ಅತ್ಯಾಚಾರಿಗಳು. ಇದನ್ನೆಲ್ಲ ಸರ್ಕಾರಗಳು ಒಪ್ಕೊಳ್ಳಿ. ಇದೇ ಅತ್ಯಾಚಾರಿಗಳು, ಇದೇ ಕಾಮಂದರು, ಇದೇ ರೇಪಿಸ್ಟ್ಗಳು, ಇದೇ ಪಾಪಿಗಳು, ಇದೇ ಧರ್ಮಸ್ಥಳದ ಪಾಪಿಗಳು ಇವರೆಲ್ಲ. ಸೌಜನ್ಯಳ ಒಂದು ಆತ್ಮವನ್ನು ಕೊಲೆ ಮಾಡಿ, ರೇಪ್ ಮಾಡಿ, ಮಣ್ಣು ತುಂಬಿಸಿ ಕೊಂದ ಜಾಗದಿಂದಲೇ ನಮ್ಮ ಪ್ರತಿಭಟನೆ ಮುಂದಿನ ದಿನದಲ್ಲೂ ಕೂಡ ಈ ಜನಶಕ್ತಿಯಿಂದಲೇ ನಾವು ನ್ಯಾಯವನ್ನು ಜಗತ್ತಿಗೆ ತೋರಿಸ್ತೇವೆ. ಸಾವಿರ ಸಾವಿರ ಹುಡುಗಿಯರನ್ನು ಈ ಧರ್ಮಸ್ಥಳ ಗ್ರಾಮದಲ್ಲಿ ರೇಪ್ ಮಾಡಿದ್ದಾರೆ. ತಿಳ್ಕೊಳ್ಳಿ, ಇಡೀ ರಾಜ್ಯದ ಜನ ಅಲ್ಲ, ಇಡೀ ದೇಶದ ಜನ ಅದಕ್ಕೆ ಹೇಳುದು ನಾವು ಸೌಜನ್ಯ ಶಕ್ತಿ ಅಂತ ಹೇಳಿ. ಇದು ಅತ್ಯಾಚಾರಿಗಳಿಗೆ ಇನ್ನೂ ಗೊತ್ತಾಗ್ಲಿಲ್ಲ, ಈ ರಾಜ್ಯದ ಕಾನೂನಿಗೆ ಇನ್ನೂ ಗೊತ್ತಾಗ್ಲಿಲ್ಲ. ಇವತ್ತು ನಾವು ಹೋರಾಟ ಬಂದಾಗಿದೆ, ಹೋರಾಟ ಇಲ್ಲ ಅಂತ ಹೇಳಿದ್ರು ಒಂದಷ್ಟು ಜನಗಳು ನಿನ್ನೆ ರಾತ್ರಿಯಿಂದ ಬರ್ತಾ ಇದ್ದಾರೆ ತಂಡೋಪತಂಡವಾಗಿ. ಯಾತಕ್ಕೋಸ್ಕರ ಬರ್ತಾ ಇದ್ದಾರೆ? ಏನ್ ಮನೆಯಲ್ಲಿ ಮಾಡ್ಲಿಕ್ಕೆ ಕೆಲಸ ಇಲ್ಲ ಅಂತ ಹೇಳಿ ಬರುದಾ ಇದು? ಅಲ್ಲ, ಇಲ್ಲಿ ಕಾನೂನನ್ನು ಕೂಡ ಇವತ್ತು ಜನಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲ ತೀರಿ ಈ ದೇಶದಲ್ಲಿ ಕಾನೂನು ಉಂಟು ಅಂತ ಹೇಳಿ ನಮ್ಗೆ ನಾಚಿಕೆ ಆಗ್ತಾ ಇದೆ. ಸ್ವತಂತ್ರ ಭಾರತ ಅಂತ ಹೇಳ್ತೇವೆ, ಇದು ಸ್ವತಂತ್ರ ಭಾರತವಾ ಅತಂತ್ರ ಭಾರತವಾ ಗೊತ್ತಾಗ್ತಾ ಇಲ್ಲ ನಮ್ಗೆ. ನೋಡಿ, ಇಲ್ಲಿ ನೋಡಿದ್ರೆ ಗೊತ್ತಾಗ್ತದಲ್ಲ ನಿಮ್ಗೆ. ಈಗ ಅಲ್ಲಿ ಮಾರ್ಗದಲ್ಲಿ ಎಷ್ಟು ಜನ ಬರ್ತಾ ಇದ್ದಾರೆ. ನಿನ್ನೆ ರಾತ್ರಿಯಿಂದ ಜನ ಬರ್ತಾನೆ ಇದ್ದಾರೆ. ನಾವು ಕರೆ ಕೊಡ್ಲಿಲ್ವಾ? ಹೋರಾಟ ಬಂದಾಗಿದೆ, ಸ್ಟೇ ಕೊಟ್ಟಿದ್ದಾರೆ, ಧರ್ಮಸ್ಥಳದಲ್ಲಿ ಯಾರು ಸತ್ತಿದ್ದಾರೆ, ಹೆಣ ತೆಗೆಯದೆ ಹೋರಾಟ ಮಾಡ್ಲಿಕ್ಕೆ ಆಗುದಿಲ್ಲ. ಶ್ರದ್ಧಾಂಜಲಿ ಸಭೆ ಎಲ್ಲ ಮಾಡಿದ ಮೇಲೆ ಹೋರಾಟ ಇನ್ನು ಆಗ್ತದೆ, ಈ ವಾರದಲ್ಲಿ ಆಗ್ತದೆ. ಯಾರು ಸತ್ತಿದ್ದಾರೆ ಇಲ್ಲಿ ಧರ್ಮಸ್ಥಳದಲ್ಲಿ, ಅದಕ್ಕೋಸ್ಕರ ಈ ಹೋರಾಟವನ್ನು ಇವತ್ತಿಗೆ ನಿಲ್ಲಿಸಿದ್ದಾರೆ. ಗೊತ್ತಾಯ್ತಲ್ಲ? ಇನ್ನು ಬೇಕಾ ನಿಮ್ಗೆ ಅತ್ಯಾಚಾರಿಗಳು ಯಾರು ಅಂತ ಹೇಳ್ಬೇಕಾದ್ರೆ? ಬೇಕಾ ನಿಮ್ಗೆ ಅತ್ಯಾಚಾರಿಗಳು ಯಾರು ಅಂತ ತಿಳ್ಕೊಳ್ಬೇಕಾ ನಿಮ್ಗೆ? ಯಾರು ಇದನ್ನು ಸ್ಟೇ ಮಾಡಿದ್ದಾರೆ ಅವರೇ ಅತ್ಯಾಚಾರಿಗಳು, ಅವರೇ ಅತ್ಯಾಚಾರಿಗಳು. ಇದನ್ನೆಲ್ಲ ಸರ್ಕಾರಗಳು ಒಪ್ಕೊಳ್ಳಿ. ಅದನ್ನು ಬಿಟ್ಟು ನೋಡಿ, ಇದೆಂತ ಇದು ನೋವುಗಳಿದೆಲ್ಲ ನೋಡಿ. ಹೋರಾಟ ಬಂದು ಇಲ್ಲ ಅಂತ ಹೇಳಿದ್ರು ಕೂಡ ಜನರು ಎಷ್ಟು ಬರ್ತಾರೆ ಅಂತ ಹೇಳಿದ್ರೆ, ಇನ್ನು ನೀವು ಸಾಯಂಕಾಲ ತನಕ ಇಲ್ಲೇ ಇರಿ, ಎಷ್ಟು ಸಾವಿರ ಜನ ಬರ್ತಾರೆ ನೋಡಿ. ಇದಿರುವಂತ ಶಕ್ತಿ. ಮುಂದಿನ ದಿನಗಳಲ್ಲಿ ನಾವು ಈ ಸ್ಟೇಯನ್ನು ವೆಕೆಟ್ ಮಾಡಿ ಲಕ್ಷಾಂತರ ಜನ, ಲಕ್ಷಾಂತರ ಜನ ಇದೇ ಜಾಗದಲ್ಲಿ ಏನು ಮೊನ್ನೆ ಪರ್ಮಿಷನ್ ಮಾಡಿದೆ ಅಲ್ಲಿಂದಲೇ ನಮ್ಮ ಮೆರವಣಿಗೆ ಇರುವುದು. ಬರೇ ಡೇಟ್ ಮಾತ್ರ ಬೇರೆ, ಡೇಟ್ ಚೇಂಜ್ ಆಗ್ತದೆ ಅಷ್ಟೇ. ಸಮಯ, ಸ್ಥಳ ಎಲ್ಲವೂ ನಿಗದಿ. ನಾವು ಮುಂದಿನ ದಿನಗಳಲ್ಲಿ ಇದೇ ಮಣ್ಣ ಸಂಕದಿಂದ ಸೌಜನ್ಯಳ ಒಂದು ಆತ್ಮವನ್ನು ಕೊಲೆ ಮಾಡಿ, ರೇಪ್ ಮಾಡಿ, ಮಣ್ಣು ತುಂಬಿಸಿ ಕೊಂದ ಜಾಗದಿಂದಲೇ ನಮ್ಮ ಪ್ರತಿಭಟನೆ ಮುಂದಿನ ದಿನದಲ್ಲೂ ಕೂಡ. ಸಮಯ, ದಿನ ಮಾತ್ರ ಬೇರೆ ಇರುತ್ತೆ, ಗೊತ್ತಾಯ್ತಲ್ಲ? ಖಂಡಿತ ಮಾಡಿಯೇ ಮಾಡ್ತೇವೆ. ಒಂದೆರಡು ಮೂರು ದಿವಸ ಅವಕಾಶ ಕೊಡಿ ನಮಗೆ. ಕೋರ್ಟಲ್ಲಿ ಸುಳ್ಳು ದಾಖಲೆಯನ್ನು ಸಬ್ಮಿಟ್ ಮಾಡಿ ಕೋರ್ಟಿನ ನ್ಯಾಯಾಂಗದ ವ್ಯವಸ್ಥೆಗೂ ಕೂಡ ಮಣ್ಣನ್ನು ಎರಚಿದ್ದಾರೆ ಈ ಅತ್ಯಾಚಾರಿಗಳು. ಇದೇ ಅತ್ಯಾಚಾರಿಗಳು, ಇದೇ ಕಾಮಂದರು, ಇದೇ ರೇಪಿಸ್ಟ್ಗಳು, ಇದೇ ಪಾಪಿಗಳು, ಇದೇ ಧರ್ಮಸ್ಥಳದ ಪಾಪಿಗಳು ಇವರೆಲ್ಲ.
ರೇಪಿಸ್ಟರು. ನಾನು ಹೇಳ್ತೇನೆ ಮುಂದಿನ ದಿನಗಳಲ್ಲಿ ಯಾರ್ಯಾರು ಅಂತೇಳಿ ಹೆಸರು ಕೂಡ ಹೇಳ್ತೇವೆ, ಬಿಡುದಿಲ್ಲ ಇನ್ನು ಮುಂದಕ್ಕೆ. ಜನ ಎದ್ರೆ ನಾವು ಎದ್ದೇಳ್ತೇವೆ, ಜನ ಬರ್ಲಿ ನಮ್ಮ ಜೊತೆಯಲ್ಲಿ. ಇದು ಜನಶಕ್ತಿ, ಗೊತ್ತಾಯ್ತಲ್ವಾ? ಈ ಜನಶಕ್ತಿಯಿಂದಲೇ ನಾವು ನ್ಯಾಯವನ್ನು ಜಗತ್ತಿಗೆ ತೋರಿಸ್ತೇವೆ. ಜಗತ್ತಿಗೆ ಏನು ತಾಯಿ ಅಂತ ಹೇಳಿದ್ರೆ ಇವ್ರಿಗೇನು, ಇವ್ರ ಮನೆಯಲ್ಲಿ ತಾಯಿ ಇಲ್ವಾ? ಆ ಅಪ್ರೂಪ್ತ ಹೆಣ್ಮಕ್ಳನ್ನು ರೇಪ್ ಮಾಡುದು, ಸಾವಿರ ಸಾವಿರ ಹುಡುಗಿಯರನ್ನು ಈ ಧರ್ಮಸ್ಥಳ ಗ್ರಾಮದಲ್ಲಿ ರೇಪ್ ಮಾಡಿದ್ದಾರೆ. ತಿಳ್ಕೊಳ್ಳಿ, ಇಡೀ ರಾಜ್ಯದ ಜನ ಅಲ್ಲ, ಇಡೀ ದೇಶದ ಜನ ತಿಳ್ಕೊಳ್ಬೇಕು. ಸಾವಿರ ಸಾವಿರ ಹೆಣ್ಮಕ್ಳನ್ನು, ಅದು ಕೂಡ ಮೈನರ್ದ ಎಲ್ಲಾ ಹೆಣ್ಣು ಮಕ್ಕಳನ್ನೇ ರೇಪ್ ಮಾಡಿಕೊಂಡಿದ್ದಾರೆ. ಇಲ್ಲಿ 18 ವರ್ಷದ ಕೆಳಗಿನ ಹೆಣ್ಮಕ್ಳನ್ನೇ ರೇಪ್ ಮಾಡಿಕೊಂಡಿದ್ದಾರೆ. ಇಂಥ ಸಾವಿರ ಉದಾಹರಣೆ ಇದೆ, ಬಿಡುವುದೇ ಇಲ್ಲ ಮುಂದಿನ ದಿನಗಳಲ್ಲಿ.